ನೋಡಿ ಜೆ ಸಿ ಪಿನಲ್ಲಿ ಸೊ ನೋಡಿ ಯಾವ ರೀತಿ ಟ್ರ್ಯಾಕ್ಟರ್ ಮೂಲಕ ಎಲ್ಲ ತೆಗಿಸ್ತಾ ಇದ್ದಾರೆ. ಹಾಂ, ಏನು ಈ ಹೂಳು ಬಿದ್ದಿತ್ತಲ್ಲ ಅದನ್ನೆಲ್ಲ ಎತ್ತಾಕ್ಸ್ತಾ ಇದ್ದಾರೆ. ಸೊ ಒಂದು ಉತ್ತಮವಾದ ಕಾರ್ಯ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀನಿ. ನಿಜಕ್ಕೂ ಬಹಳ ಈ ಒಂದು ಬೆಳವಣಿಗೆ ತುಂಬ ಇಷ್ಟ ಆಯಿತು ನನಗೆ. ಯಾಕೆಂದರೆ ಲಾಸ್ಟ್ ಟೈಮು ನೋಡಿ ಇಲ್ಲಿ ಒಂದು ಹಸು ಏನು ಈ ಒಂದು ಚೆಕ್ ಡ್ಯಾಮ್ ಏನಿದೆ ಇಲ್ಲಿ ಊದ್ಕೊಂಡಿರ್ತದೆ. ತಾವು ವೀಕ್ಷಣೆ ಮಾಡಿ, ಈ ಚೆಕ್ ಡ್ಯಾಮಲ್ಲಿ ಒಂದು ಹಸು ಊದ್ಕೊಂಡಿರ್ತದೆ. ಸೊ ಇವತ್ತು ಏನು ಇಲ್ಲಿ ಸಂಬಂಧಪಟ್ಟಂತಹ ಇಲಾಖೆಯವರು ಏನು ಮಾಡಿದ್ದಾರೆ ಅಂದರೆ, ನಾನು ಮನವಿ ಮಾಡ್ಕೊಂಡಿದ್ದೆ ಏನಂತ, ದಯವಿಟ್ಟು ಇಲ್ಲಿರ್ತಕ್ಕಂಥ ಕೆಸರನ್ನು ತೆರವುಗೊಳಿಸಿ ಅಂತ. ಸೊ ಅದರಂತೆಯೇ ತಾವು ವೀಕ್ಷಣೆ ಮಾಡಿ, ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ಅಬ್ಬಾ ನೋಡ್ರಿ, ಹಾಂ, ಇಲ್ಲಿ ಏನಾಗಿದೆ ಅಂದರೆ ವಾಸ್ತವ ನೋಡಿ, ನಮ್ಮ ಏನು ಈ ಒಂದು ಕೌದಳ್ಳಿ ಈ ಬೀಟ್ ಏನಿದೆ ಇಲ್ಲಿ ನಿಜಕ್ಕೂ ಇಲ್ಲಿರ್ತಕ್ಕಂಥ ಅರಣ್ಯ ಅಧಿಕಾರಿಗಳಿಗೆ ನಿಜಕ್ಕೂ ಧನ್ಯವಾದಗಳು ಸಲ್ಲಿಸಬೇಕು. ಯಾಕೆಂದರೆ ಏನೇ ಒಂದು ಅಗತ್ಯ ಕ್ರಮಗಳನ್ನು ವಹಿಸ್ಬೇಕಂದ್ರೆ ಸಡನ್ನಾಗಿ ಅದಕ್ಕೆ ಸ್ಪಂದಿಸ್ತಕ್ಕಂಥ ಕಾರ್ಯ ಮಾಡ್ತಾರೆ. ಅದು ನಮ್ಮ ಕೌದಳ್ಳಿ ಭಾಗ ಇರ್ತಕ್ಕಂಥವ್ರು ನಿಜಕ್ಕೂ ಈ ಅರಣ್ಯದ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಇವ್ರ ಕಾರ್ಯವೈಖರಿನ ನಾನು ಎಲ್ಲಿ ನೋಡಿದೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮಗೇನಾಗುತ್ತೆ, ಸಿಕ್ಕಾಪಟ್ಟೆ ಬೇಸಿಗೆ ಗುರು, ಭಯಾನಕರ ಬೇಸಿಗೆ, ಏನು ಉರಿದು ಎಲ್ಲ ಮರ ಗಿಡ ಎಲ್ಲ ಎಲ್ಲ ಒಣಗೋಗಿತ್ತು, ಎಲ್ಲ ಉರಿದೋಗ್ಬಿಟ್ಟಿತ್ತು. ಅಂತಹ ಪರಿಸ್ಥಿತಿಲಿ ಕಾಡು ಪ್ರಾಣಿಗಳಿಗೆ ನೀರಿಲ್ಲದೆ ಎಷ್ಟೋ ಪ್ರಾಣಿಗಳು ಸಾವಿಗೆ ಒಳಗಾಗ್ತಿತ್ತು. ಈ ಥರ ಪರಿಸ್ಥಿತಿಲಿ ಏನು ಮಾಡ್ತಾರೆ, ನಮ್ಮ ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೊರ ವಡ್ಕ್ಯಾಳ ಅಂತದೆ. ಸೊ ಅಲ್ಲಿ ನಾನು ಹೋಗಿ ನೋಡಿದೆ, ವಡ್ಕ್ಯಾಳದಲ್ಲಿ ಅಲ್ಲಿ ಲೆಫ್ಟ್ ತಗೊಂಡ್ರೆ ಅಲ್ಲೊಂದು ಪ್ಲೇಸ್ ಇದೆ, ಅಲ್ಲಿ ಕುಡಿಯೋ ನೀರನ್ನ ಮೋಟ್ರು ಕಲೆಕ್ಷನ್ ಕೊಟ್ಟು ಪ್ರಾಣಿಗಳಿಗೆ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥ ಕಾರ್ಯವನ್ನು ನಮ್ಮ ಈ ಕೌದಳ್ಳಿ ಬೀಟ್ ಏನಿದೆ ಇಲ್ಲಿನ ಅರಣ್ಯ ಅಧಿಕಾರಿಗಳು ಇಲ್ಲಿ ಕೆಲಸವನ್ನು ಕಾರ್ಯವನ್ನು ನಿರ್ವಹಿಸಿದರು. ಅಂದರೆ ಒಂದು ರೀತಿಯಲ್ಲಿ ಹೆಚ್ಚಿನ ಒಲವನ್ನು ಹೊಂದಿದ್ದಾರೆ, ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಹೆಚ್ಚಿನ ಆಸರೆಯಾಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದೇ ತರಹ ಕಾರ್ಯವನ್ನು ಎಲ್ಲ ಕಡೆಯಲ್ಲೂ ಮಾಡಿದ್ರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಇದನ್ನು ಇಲ್ಲಿ ಲಾಸ್ಟ್ ಟೈಮ್ ಇಲ್ಲೊಂದು ಹಸು ಊದ್ಕೊಂಡಿತ್ತು, ಆ ವಿಡಿಯೋ ಹಾಕಿದ್ದೀನಿ ಪ್ರೆಸೆಂಟು. ಆ ಹಸುನ ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಸೇರಿ ಎತ್ತೀವಿ. ಸೊ ತದನಂತರ ಆ ಹಸು ಹಂಗೆ ಹತ್ಕೊಂಡು ಹೋಗುತ್ತೆ. ಸೊ ಬಹುಶಃ ಅವರು ಪ್ರಾಣಿ ಮುಳುಗೋಗಿರ್ಬೇಕಂತ ಓಡ್ ಬರ್ತಾರೆ. ಹಸು ಮಾತ್ರ ಅಲ್ಲ, ಹಾಗೆ ಜೊತೆಗೆ ಒಂದು ಇದು ಆನೆ ಸಹ ಮುಳುಗೋಗಿತ್ತು ಒಂದ್ಸಲ. ಆನೆ ಏನಾಗಿತ್ತು ಒಂದ್ಸಲ ಈ ಕೆಸರಲ್ಲಿ ಸಿಕ್ಕಾಕೊಂಡಿತ್ತು. ಆವಾಗ ಒಂದು ಆನೆ ಬಂದು ಬಂದು ಬಗ್ಗಿ ನೋಡ್ತಿತ್ತು ಈ ಆನೆನ ಜೆ ಸಿ ಬಿ ತೆಗಿಬೇಕಾದ್ರೆ. ಸೊ ಈ ತರಹ ಒಂದು ಪರಿಸ್ಥಿತಿಯು ಸಹ ಈ ಒಂದು ಕೆಸರೇನಿದೆ ಇಲ್ಲಿ ನಿರ್ಮಾಣವಾಗಿತ್ತು. ಸೊ ಇವತ್ತು ಈ ಚೆಕ್ ಡ್ಯಾಮಲ್ಲಿ ಎಲ್ಲೆಲ್ಲಿ ಕೆಸರಿದೆ ಅದನ್ನೆಲ್ಲ ತೆರವುಗೊಳಿಸಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಕೈಗೆತ್ಕೊಂಡಿದ್ದಾರೆ. ಸೊ ನಿನ್ನೆ ನಾನು ಕೆಲಸ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನನ್ನ ಕೆಲಸ ಕಾರ್ಯ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಸೊ ಇಲ್ಲಿ ಜೆ ಸಿ ಬಿ ಎಲ್ಲ ಅಗಿತಾ ಇತ್ತು. ಬಟ್ ನನಗೆ ಸ್ವಲ್ಪ ಬೇರೆ ಕೆಲಸಗಳಿದ್ದ ಕಾರಣ ನಾನು ಏನು ಮಾಡ್ತೀನಿ, ಬೇಗ ಹೊರಟ್ಬಿಡ್ತೀನಿ. ಸೊ ನಾನು ಸ್ವಲ್ಪ ಬೇಗ ಅರ್ಜೆಂಟ್ ಇತ್ತು, ಅದರಿಂದ ಹೊರಟ್ಬಿಡ್ತೀನಿ. ಸೊ ಇಲ್ಲಿ ಜೆ ಸಿ ಬಿ ಕರೆಸಿ ಇವತ್ತು ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಕೈಗೆತ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ಕೆ ಯಾಕಂದರೆ ಪ್ರಾಣಿಗಳು ಏನಾಗುತ್ತೆ ಸಮ್ ಟೈಮ್ ಗೊತ್ತಾಗಲ್ಲ, ಬಂದು ಒಳಗಡೆ ಮುಳುಗೋಗ್ಬಿಟ್ರೆ ಏನಾಗ್ಬಿಡ್ತವೆ, ಸತ್ತೋಗ್ಬಿಡ್ತವೆ. ಇಲ್ಲಿ ಸಾಮಾನ್ಯವಾಗಿ ಆನೆಗಳು ಕುಡಿಯೋ ನೀರಿಗೆ ಹರಿಸಿ ಬರ್ತವೆ, ಹಾಗೆ ಜಿಂಕೆಗಳು, ಆನೆಗಳು, ಆಮೇಲೆ ಇಂಥ ಪ್ರಾಣಿ ಅಂತ ಹೇಳೋಕ್ಕಲ್ಲ, ಯಾವ ಪ್ರಾಣಿ ಸಹ ಇಲ್ಲಿಗೆ ಬಂದೇ ಬರ್ತವೆ. ಆಮೇಲೆ ನಮ್ಮ ಈ ಕಡೆ ನಮ್ಮ ಹಸುಗಳು, ಎಮ್ಮೆಗಳು, ಆಡು ಮರಿಗಳು ಈ ಥರ ಏನೋ ಒಂದು ಬರ್ತಾ ಇರ್ತವೆ, ಹತಾಚುರ್ಯ ಬಂದು ಮುಳುಗೋಗ್ಬಿಡ್ತವೆ. ಸೊ ಈ ಒಂದು ಪರಿಸ್ಥಿತಿ ಏನಿದೆ ಇದನ್ನು ನೀಗಿಸಲು ಇದು ನಿಜಕ್ಕೂ ಉತ್ತಮವಾದ ಕಾರ್ಯ. ಆಮೇಲೆ ಇಲ್ಲಿ ಇನ್ನೊಂದು, ಇಲ್ಲಿ ಒಂದು ಪಂಪ್ಸೆಟ್ ಸಹ ಅಳವಡಿಸಿದ್ದಾರೆ. ಸೊ ಏನೋ ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ಸೊ ಇಲ್ಲಿ ನೀರನ್ನ ಪ್ರಾಣಿಗಳಿಗೆ ಬಿಡುಗಡೆ ಮಾಡ್ತಾರೆ. ಸೊ ಈ ಥರ ಏನೋ ಒಂದು ನೀರಿನ ಒಂದು ಸದುಪಯೋಗ ಪ್ರಾಣಿಗಳಿಗಾಗಬೇಕು. ಆಮೇಲೆ ಯಾವಾಗಲೂ ಇಲ್ಲೊಬ್ರು ಸಿಬ್ಬಂದಿ ವರ್ಗ ಇರ್ತಾರೆ. ಸೊ ಯಾವಾಗಲೂ ಬಂದು ನೋಡ್ಕೊಳ್ತಾ ಇರ್ತಾರೆ, ಏನಾದ್ರು ಸಮಸ್ಯೆ ಆದರೆ ಇರೋಣ ಅಂದ್ಬಿಟ್ಟು ಯಾವಾಗಲೂ ಇರ್ತಾರೆ, ಎನಿ ಟೈಮ್ ಇಲ್ಲಿ ಇರ್ತಾರೆ. ಸೊ ಈ ಥರ ಒಂದು ವಾಸ್ತವ ಸ್ಥಿತಿ ಇಲ್ಲಿ ಇರ್ತದೆ. ಸೊ ಆದ್ದರಿಂದ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಈ ಒಂದು ಚೆಕ್ ಡ್ಯಾಮ್ ಏನಿದೆ, ಚೆಕ್ ಡ್ಯಾಮ್ಲಿರ್ತಕ್ಕಂಥ ಈ ಮಣ್ಣನ್ನು ತೆರವುಗೊಳಿಸಿರ್ತಕ್ಕಂಥ ಈ ಒಂದು ಪುಣ್ಯದ ಕಾರ್ಯಕ್ಕೆ ದಯವಿಟ್ಟು ಒಂದು ಮೆಚ್ಚುಗೆನ ವ್ಯಕ್ತಪಡಿಸಿ, ಹಾಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ಬಿಡ್ರಿ. ಆಮೇಲೆ ಮತ್ತೊಂದು ವಿಚಾರ ಹೇಳ್ತೀನಿ. ಸೊ ಇದೇ ತರಹ ಚೆಕ್ ಡ್ಯಾಮ್ಗಳು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗೂ ಸಹ ಇದೆ. ಅಂದ್ರೆ ತಾಳು ಬೆಟ್ಟದಿಂದ ಆಚೆ ಅಲ್ಲೂ ಸಹ ಏನಾಗಿದೆ, ಬಂದು ಎಲ್ಲ ಮರಳೆಲ್ಲ ಮಣ್ಣೆಲ್ಲ ಬಂದು ಚಾಚ್ಕೊಂಡಿದೆ. ಸೊ ಏನು ಬೇಸಿಗೆ ಸಂದರ್ಭದಲ್ಲಿ ಪ್ರಾಣಿಗಳಿಗೆ ನೀರಿನ ಒಂದು ಸದುಪಯೋಗ ಇರ್ಬೋದು, ಮತ್ತು ಮತ್ತೊಂದು ಮಗದೊಂದು. ಸೊ ನೀರಿನ ಪ್ರಯೋಜನಕ್ಕೋಸ್ಕರ ಪ್ರಾಣಿಗಳು ಅಲ್ಲಿ ಏನು ಮಣ್ಣಲ್ಲಿ ಊದ್ಕೋಬಾರ್ದು, ಈ ತರದ ಒಂದು ಸಮಸ್ಯೆಯನ್ನು ನೀಗಿಸಲು ದಯವಿಟ್ಟು ಅಲ್ಲೂ ಸಹ ಇಂತಹ ಒಂದು ಕಾರ್ಯಕ್ರಮವನ್ನು ಕೈಗೆತ್ಕೊಳ್ಳಿ ಅಂತ ಒಂದು ಸಂದೇಶ ನೀಡ್ತೀವಿ. ಧನ್ಯವಾದಗಳು.